ಸ್ನೇಹಿತರೆ, welcome to AJ Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನಪ್ಪ ಅಂದರೆ, ಬರ ಪರಿಹಾರದ ಅಮೌಂಟು ಇನ್ನೂ 10-12 ದಿನಗಳು ಆದರೂ ಕೂಡ ಕೆಲವು ರೈತರುಗಳಿಗೆ ಜಮಾವಣೆ ಆಗಿಲ್ಲ. ಇದಕ್ಕೆಲ್ಲ ಕಾರಣ ಏನು ಅಂತ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣ ತಿಳಿಸ್ಕೊಡ್ತೀನಿ. ಇದು ಸರ್ಕಾರದ ವಿಳಂಬ ನೀತಿನ ಇಲ್ಲ ಆ ರೈತರುಗಳಿಗೆ ಅಮೌಂಟು ಯಾವಾಗಲೂ ಬರೋದೇ ಇಲ್ವಾ ಅನ್ನೋದು ಈ ವಿಡಿಯೋದ ಸಾರಾಂಶ ಆಗಿರುತ್ತೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರ್ಬೋದು, ತುಂಬ ಜನ ರೈತರಿಗೆ ಬರ ಪರಿಹಾರದ ಎರಡನೇ ಕಂತಿನ ಹಣ ಕಳೆದ 6ನೇ ತಾರೀಕಿನಿಂದ ಜಮಾವಣೆ ಆಗ್ತಾಯಿದೆ. ಇವಾಗ ತಾರೀಕು 17ನೇ ತಾರೀಕು ಬಂದರೂ ಕೂಡ ತುಂಬ ಜನ ರೈತರುಗಳಿಗೆ ಅಮೌಂಟು ಜಮಾವಣೆ ಆಗಿಲ್ಲ. ಕಾರಣ ಕೇಳಿದ್ರೆ ನಿಮ್ಮದು FID number ಸರಿ ಇಲ್ಲ, ನಿಮ್ಮದು NPCIಗೆ ಲಿಂಕ್ ಆಗಿಲ್ಲ, ಮತ್ತು ನಿಮ್ಮ ಅಕೌಂಟ್ ಸರಿ ಇಲ್ಲ, IFSC code wrong ಇದೆ, ಪರಿಹಾರದ ಬೆಳೆ ಕೂತಿಲ್ಲ, ಬೇರೆ ಬೆಳೆ ಕಂಡು ಬಂದಿದೆ ನಿಮ್ಮ FIDಯಲ್ಲಿ, ಅದರಿಂದ ನಿಮ್ಗೆ ಅಮೌಂಟ್ ಬಂದಿಲ್ಲ, ಈ ಥರ ರೀಸನ್ಗಳು ಕೊಡ್ತಾ ಇದ್ದಾರೆ. ಅಲ್ಲದೆ ಸರ್ಕಾರ ಕೂಡ ರೈತ ಸಹಾಯವಾಣಿನೂ ಕೂಡ ತೆರೆದಿದೆ, ಬಟ್ ಅಲ್ಲಿ ಹಾರಿಕೆ ಉತ್ತರ ಕೊಡ್ತಾ ಇದ್ದಾರೆ. ನಿಮ್ಮ ಅಕೌಂಟ್ ಸರಿ ಮಾಡಿಸ್ಕೊಳ್ಳಿ, ಬರುತ್ತೆ, ನಿಮ್ಮದು ಅಕೌಂಟಲ್ಲಿ ಫ್ರೀಸ್ ಆಗಿರುತ್ತೆ, ಈ ಥರ ಎಲ್ಲ ರೀಸನ್ಗಳು ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ನೀವು ಈಗ ಹೊಸದಾಗಿ ಎಲ್ಲ ಗ್ರೂಪ್ಗಳಲ್ಲೂ ಕಂಡುಬರ್ತಾ ಇರ್ತಕ್ಕಂಥ ನೋಟಿಫಿಕೇಶನ್ ಏನಪ್ಪ ಅಂದರೆ, ನೋಡಿ, ರೈತರುಗಳಿಗೆ ಈ ಥರ ಸಮಸ್ಯೆ ಇದ್ದರೆ ಅವ್ರಿಗೆ ಬರ ಪರಿಹಾರದ ಅಮೌಂಟ್ ಕ್ರೆಡಿಟ್ ಆಗಲ್ಲ, ನೀವು ಕೂಡಲೇ ಹೋಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಹೋಗಿ ಸರಿಪಡಿಸಿ ಮತ್ತು NPCI mapping ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇದು ಅಲ್ಲದೆ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರ್ಬೋದು, ಆಲ್ರೆಡಿ ಕೆಲವು ರೈತರುಗಳಿಗೆ ಅಮೌಂಟು ಪ್ರಶ್ನೆ ಹಂತದ 2000 ರೂಪಾಯಿಗಳು ಜಮಾವಣೆ ಆಗಿದೆ, ಹಾಗೂ ಅವ್ರದ್ದು DBT ಎಲ್ಲ ಕರೆಕ್ಟಾಗಿದೆ, ಆದರೂ ಕೂಡ ಅವ್ರಿಗೆ ಅಮೌಂಟು ಬಂದಿಲ್ಲ. ಈಗ ನೀವು ಇಲ್ಲಿ ನೋಡ್ಬೋದು, ಒಬ್ಬರು ಒಂದು ಎಕ್ಸಾಂಪಲ್ ಒಂದು ಫಾರ್ಮರ್ದು ಡೀಟೇಲ್ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಇವ್ರದ್ದೆಲ್ಲ ಪಹಣಿ ಎಲ್ಲ ಕರೆಕ್ಟಾಗಿ ಕೂತಿದೆ ಇವ್ರದ್ದು. ಹಾಗೆಯೇ ಇವ್ರದ್ದು ಅಮೌಂಟ್ ಸ್ಟೇಟಸ್ ನೋಡೋರಲ್ಲಿ ಸರ್ಚ್ ಬಂದು ಇಲ್ಲಿ ನೀವು ಪೇಮೆಂಟ್ ಡೀಟೇಲ್ಸ್ ಅಂತ ಇದೆ. ಈ ಪೇಮೆಂಟ್ ಡೀಟೇಲ್ಸ್ ಅಂತ ಬಂದರೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ಪರ್ಸನಲ್ ಬೇಸ್ಡ್ ಅಂತ ಕೇಳುತ್ತೆ. ಕ್ಲಿಕ್ ಮಾಡಿ ನಿಮ್ಮ FID ನಂಬರ್ನ ಹಾಕಬೇಕಾಗುತ್ತೆ. FID number ಅಥವಾ ಆಧಾರ್ ನಂಬರ್ ಎರಡು ಆಪ್ಷನ್ ಕೇಳುತ್ತೆ. ಈಗ ನಾನು FID number ಮುಖಾಂತರ ಸರ್ಚ್ ಮಾಡ್ತಾಯಿದ್ದೀನಿ. ಸರ್ಚ್ ಮಾಡಿ ಸ್ಕ್ರೋಲ್ ಮಾಡಿದ್ರೆ ಕೆಳಗಡೆ ಬಂತು ಅಂದರೆ ಆ ಫಾರ್ಮರ್ಗೆ ಕೃಷಿ ಇಲಾಖೆ ಆಗಿರ್ಬೋದು, ಇಲ್ಲ ಕಂದಾಯ ಇಲಾಖೆ ಆಗಿರ್ಬೋದು, ಒಟ್ಟು ಎಲ್ಲ ತರಹದ ಇಲಾಖೆಗಳಿಂದ ಸೇರಿ ಬಂದಿರತಕ್ಕಂಥ ಅಮೌಂಟ್ ಡೀಟೇಲ್ಸು ಇಲ್ಲಿ ಶೋ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, PM Kisan SP ಆ ಅಮೌಂಟ್ ಕೂಡ ಇಲ್ಲಿ ಜಮಾವಣೆ ಆಗಿದೆ. ಇವ್ರದ್ದೆಲ್ಲ NPCI mapping ಮತ್ತು ಕ್ರಾಪ್ ಡೀಟೇಲ್ಸು ಎಲ್ಲ ಕರೆಕ್ಟ್ ಇದೆ. ಕ್ರಾಪ್ ಡೀಟೇಲ್ಸು ಕೂಡ ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಇಲ್ಲಿ ಸರ್ಚ್ಗೆ ಬಂದು ಕ್ರಾಪ್ ಸರ್ವೆ ಡೀಟೇಲ್ಸ್ ಅಂತ ಇದೆ, ಅದನ್ನ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ಫಾರ್ಮರ್ ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತೆ, ನಿಮ್ಮದು FID ನಂಬರ್ನ ಹಾಕಬೇಕಾಗತ್ತೆ. ಸರ್ಚ್ ಅಂತ ಕೊಟ್ಟರೆ ಇಲ್ಲಿ ನೀವು ನೋಡ್ಬೋದು, ಕೆಳಗಡೆ ಬಂದರೆ ಇಲ್ಲಿ ಅವ್ರದ್ದು ಯಾವ ವರ್ಷದಿಂದ ಸರ್ವೆ ಆಗಿದೆ ಎಲ್ಲ ಫುಲ್ ಡೀಟೇಲ್ಸು ಕೂಡ ಇಲ್ಲಿ ಶೋ ಆಗುತ್ತೆ ಸ್ನೇಹಿತರೆ. ಅವ್ರದ್ದು ಬೆಳೆ ಡೀಟೇಲ್ಸು ಇಲ್ಲಿ ನೋಡ್ಬೋದು. ಈಗ ಸಪೋಸು 23-24 ಸಾಲಿನಲ್ಲಿ ಖಾರಿಫು ರಾಗಿ ಹಿಂಗಾರು ಹೆಚ್ಚಂತ ಇದೆ, ಬಟ್ ಇವರೆಲ್ಲ ಆಪ್ಷನ್ ಕರೆಕ್ಟಾಗಿದ್ರು ಕೂಡ ಇವರಿಗೆ ಇನ್ನೂ ಕೂಡ ಕ್ರೆಡಿಟ್ ಆಗಿಲ್ಲ. ಇದು ಸರ್ಕಾರದಿಂದ ವಿಳಂಬ ನೀತಿನೇ ಅಂತಲೇ ಹೇಳ್ಬೋದು. ಯಾಕಂದರೆ ರೈತರದ್ದು ಯಾವುದೇ ಸಮಸ್ಯೆಗಳಿಲ್ಲ. ಯಾಕಂದರೆ ಈಗ ರೈತರುಗಳು ತುಂಬ ಅಪ್ಡೇಟ್ ಇದ್ದಾರೆ ಸ್ನೇಹಿತರೆ. ಯಾರು ಕೂಡ ಒಂದು ಸರಿ ಹೇಳಿದ್ರೆ ಅವರು ಅರ್ಥ ಮಾಡಿಕೊಂಡು ಆ ಥರ ಸರಿಪಡಿಸ್ಕೋತಾರೆ. ಎಲ್ಲ ಗೊತ್ತಿರ್ಬೋದು, 70% ರೈತರುಗಳಿಗೆ ಖಾತೆಗೆ ಜಮಾ ಆಗಿದೆ, 80% ಆಗಿದೆ, ಇನ್ನೊಂದು ಲಕ್ಷ ರೈತರುಗಳು ಬ್ಯಾಲೆನ್ಸ್ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಅದೆಲ್ಲ ಸುಳ್ಳು ಸ್ನೇಹಿತರೆ. ಇನ್ನೂ ತುಂಬ ಜನ ರೈತರುಗಳಿಗೆ ಇದರ ಅಮೌಂಟು, ಬರ ಪರಿಹಾರದ ಅಮೌಂಟು ಕ್ರೆಡಿಟ್ ಆಗಬೇಕು. ಅದಲ್ಲದೆ ಸ್ನೇಹಿತರೆ, ಮೂರನೇ ಹಂತದ ಬರ ಪರಿಹಾರದ ಅಮೌಂಟು ಜಮಾವಣೆ ಮಾಡೋಕ್ಕೆ ಸರ್ಕಾರ ಸಜ್ಜಾಗಿದೆ ಅಂತ ಬೇರೆ ಹೇಳ್ತಾ ಇದ್ದಾರೆ. ಬಟ್ ಎರಡನೇ ಕಂತಿನ ಅಮೌಂಟು ಕೂಡ ಇನ್ನೂ ಸಕ್ಸಸ್ಫುಲ್ಲಾಗಿ ಕ್ರೆಡಿಟ್ ಆಗಿಲ್ಲ. ಅದನ್ನೇ ಮೂರನೇ ಕಂತಿನ ಅಮೌಂಟ್ ಕೂಡ ಅದು ಹೇಗೆ ಜಮಾವಣೆ ಆಗುತ್ತೆ ಸ್ನೇಹಿತರೆ? ನೀವಿಲ್ಲಿ ಒಂದು ಸ್ವಲ್ಪ ದಿವಸ ಕಾದು ನೋಡಿ. ಯಾಕಂದರೆ ನಿಮ್ಮದು ಅಮೌಂಟ್ ಬಂದಿಲ್ಲ ಅಂದರೆ ನಾವು ಸಂಬಂಧಪಟ್ಟ ಕೃಷಿ ಇಲಾಖೆಗೆ ಹೋಗಿ ಮತ್ತೆ ಮತ್ತೆ ಕೇಳಿ. ಈಗ ಕೃಷಿ ಇಲಾಖೆ ಅಧಿಕಾರಿಗಳು ಕೂಡ ಹಾರಿಕೆ ಉತ್ತರನೇ ಕೊಡ್ತಾ ಇದ್ದಾರೆ. ಎಲ್ಲ ಅಪ್ಡೇಟ್ ಆಗಿದ್ರು ಕೂಡ ರೈತರುಗಳಿಗೆ ಜಮಾವಣೆ ಆಗಿಲ್ಲ. ನೋಡ್ಬೋದು ನೀವು, ನಾನು ಮೊದಲೇ ತೋರಿಸಿದ ಹಾಗೆ ಅವ್ರಿಗೆ 2000 ರೂಪಾಯಿ ಅಮೌಂಟ್ ಕೂಡ ಬಂದಿದೆ. ಮತ್ತು ಕ್ರಾಪಲ್ಲಿ ಸಂಬಂಧಪಟ್ಟ ಬೆಳೆ ಪರಿಹಾರ ಕೊಡ್ತಾ ಇದ್ದಾರಲ್ಲ, ಆ ಕ್ರಾಪ್ ಕೂಡ ಕೂತಿದೆ. ಈಗ ನಾನು ಮೊದಲೇ ತೋರಿಸಿದ ಹಾಗೆ ಇಲ್ಲಿ ಕೊಟ್ಟಿದ್ದಾರೆ ಕೆಲವು ಬೆಳೆಗಳು. ಆ ಬೆಳೆಗಳಿದ್ರೆ ಮಾತ್ರ ಆ ರೈತನಿಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಸಪೋಸ್ ನಾನು ತೋರಿಸ್ತೀನಿ, ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇಲ್ಲಿ 2023-24ನೇ ಸಾಲಿನ ಹಿಂಗಾರು ಹಂಗಾಮು ಅಂದರೆ ಈ ಯಾವ್ಯಾವ ಬೆಳೆಗಳು ಇದರಲ್ಲಿ ಇನ್ಕ್ಲೂಡ್ ಆಗುತ್ತೆ ಅಂತ. ಇಷ್ಟು ಬೆಳೆಗಳಲ್ಲಿ ನಿಮ್ಮದು ಯಾವ್ದಾದ್ರು ಒಂದು ಬೆಳೆಯಾಗಿದ್ರೂ ಕೂಡ ನಿಮಗೆ ಬೆಳೆ ಹಾನಿಯ ಪರಿಹಾರದ ಅಮೌಂಟು ಬರಲೇಬೇಕು. ಎಕರೆ ವೈದು ನಿರ್ಧಾರ ಮಾಡಿದಾರಲ್ಲ, ಇಷ್ಟು ಬರಲೇಬೇಕಾಗತ್ತೆ. ಇದರಲ್ಲಿ ಮಳೆಯಾಶ್ರಿತ, ಕುಸ್ಕಿ ಮತ್ತು ನೀರಾವರಿ, ಬಹುವಾರ್ಷಿಕ ಈ ಥರ ವಿಂಗಡಣೆ ಮಾಡಿದ್ದಾರೆ. ಇಲ್ಲಿ ನಿಮ್ದು ಯಾವ್ದು ಬರುತ್ತೆ, ಮಳೆಯಾಶ್ರಿತನ, ನೀರಾವರಿನ, ಯಾವುದೇ ಕ್ರಾಪ್ ಆಗಿದ್ರು ಕೂಡ ಇಷ್ಟು ಕ್ರಾಪ್ ಒಳಗೆ ನಿಮಗೆ ಅಮೌಂಟು ಕ್ರೆಡಿಟ್ ಆಗಲೇಬೇಕು. ಬಟ್ ಇದೆಲ್ಲ ಎಲಿಜಿಬಿಲಿಟಿ ಕ್ರೈಟೀರಿಯಾ ಕೂಡ ಕರೆಕ್ಟಾಗಿದ್ದರೂ ಕೂಡ ಅಮೌಂಟ್ ಇನ್ನೂ ಕೆಲವು ರೈತರುಗಳಿಗೆ ಜಮಾವಣೆ ಆಗಿಲ್ಲ. ಇದು ಕಾದು ನೋಡೋಣ. ನಂತರ ಏನಾದ್ರು ಅಪ್ಡೇಟ್ ಬಂತು ಅಂದರೆ ಮತ್ತೆ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇದೇ ತರಹದ ಇನ್ಫಾರ್ಮೇಟಿವ್ ವೀಡಿಯೋಗಳ ಮಾಡ್ತಾ ಇರ್ತೀನಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.